ಇವತ್ತು ನಿಟ್ಟೆ ಅಟಲ್ ಇನ್ಕ್ಯುಬೇಷನ್ ಸೆಂಟರ್ ವತಿಯಿಂದ ನಾಡಿದ್ದು 15, 16ಕ್ಕೆ ನಡೆಯುವಂತಹ ಅಗ್ರಿ ಬಿಸ್ನೆಸ್ ಕಾನ್ಕ್ಲೇವ್ನ ಬಗ್ಗೆ ಒಂದು ವಿಶೇಷ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಈ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮೊಂದಿಗೆ ಅಟಲ್ ಇನ್ಕ್ಯುಬೇಷನ್ ಸೆಂಟರ್ನ CEO ಆಗಿರುವಂತಹ ಡಾಕ್ಟರ್ ಎ.ಪಿ. ಆಚಾರ್ಯ ಅವರು ನಮ್ಮೊಂದಿಗೆ ಇದ್ದಾರೆ, ಅನಂತ ಪದ್ಮನಾಭ ಆಚಾರ್ಯ ಅವರು. ಅವರಿಗೆ ಹಾಗೆ ನಮ್ಮೊಂದಿಗೆ ಇವತ್ತು ನಮ್ಮ ಸುಫಲ ಫಾರ್ಮರ್ ಪ್ರೊಡ್ಯೂಸರ್ ಕಂಪನಿಯ ಎಕ್ಸಿಕ್ಯೂಟಿವ್ ಡೈರೆಕ್ಟರ್ ಆಗಿರುವಂತಹ ರಮೇಶ್ ಕಾಮತ್ ಇದ್ದಾರೆ. ಹಾಗೆ ನಾನು ಸುಫಲ ಕಂಪನಿಯ MD Naveen Nayak. ನಿಮ್ಮೆಲ್ಲರಿಗೂ ಕೂಡ ಒಂದೇ ಮಾತು ಸ್ವಾಗತಿಸ್ತಾ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಡಾಕ್ಟರ್ ಎ.ಪಿ. ಆಚಾರ್ಯ ಅವರು ತೆಗೆದುಕೊಳ್ಬೇಕಂತ ವಿನಂತಿ ಮಾಡ್ತೀನಿ.
ಎಲ್ಲರಿಗೂ ನಮಸ್ಕಾರ. ನಮಗೆಲ್ಲ ಗೊತ್ತಿರುವ ಹಾಗೆ ಈ ಕರಾವಳಿ ಜಿಲ್ಲೆಯಲ್ಲಿ ಮೂರು ಕಮರ್ಷಿಯಲ್ ಕ್ರಾಪ್ಸ್ ಇದೆ: ಅಡಿಕೆ, ತೆಂಗು ಮತ್ತು ಹಲಸು. ಈ ಅಡಿಕೆ ಕ್ಯಾಂಪುಯಿಂದಾಗಿ ತುಂಬ ಪ್ರಾಸ್ಪರಸ್ ಆಗಿ ತುಂಬ ಜನ ಭತ್ತದ ಬೆಳೆಯನ್ನು ಕಟ್ ಮಾಡಿ ಅಡಿಕೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ನಮ್ಮ ಅಡಿಕೆ ಬಗ್ಗೆ ಏನು ಸಮಸ್ಯೆ ಇಲ್ಲ ಈಗ. ಈ ತೆಂಗಿನ ಬೆಳೆಯಲ್ಲಿ ತುಂಬ ಜನರಿಗೆ ಪ್ರಾಬ್ಲಮ್ ಹೇಳಿದರೆ ಅದು ರೇಟ್ ಫ್ಲಕ್ಚುಯೇಷನ್ ಆಗ್ತಾ ಇದೆ, ಅದನ್ನು ಪ್ರೊಸೆಸಿಂಗ್ ಮಾಡ್ತಾ ಇಲ್ಲ. ಆದರೂ ತೆಂಗನ್ನು ತುಂಬ ಜನ ಯೂಸ್ ಮಾಡ್ತಾ ಇದ್ದಾರೆ. ಮೂರನೇ ಬೆಳೆ ನಮ್ಮದು ಹಲಸು. ನಮ್ಮಲ್ಲಿ ಈ ಕರಾವಳಿ ಜಿಲ್ಲೆಯಲ್ಲಿ 25,000 ಟನ್ನಷ್ಟು ಹಲಸು ಬೆಳೆ ಬೆಳೀತಾ ಇದೆ. ಅದರ 90% ವೇಸ್ಟ್ ಆಗ್ತಾ ಇದೆ. ಈ ಮೂರು ಬೆಳೆಗಳ ಬಗ್ಗೆ ಆಧುನಿಕ ತಂತ್ರಜ್ಞಾನ ಬಳಸಿ ಮೌಲ್ಯವರ್ಧನೆ ಮಾಡುವ ಬಗ್ಗೆ ಒಂದು ಚರ್ಚೆ ಮಾಡಬೇಕಂತ ನಾವು ಅಗ್ರಿ ಬಿಸ್ನೆಸ್ ಕಾನ್ಕ್ಲೇವನ್ನು ಮಾಡ್ತಾ ಇದ್ದೇವೆ. ನಾಡಿದ್ದು 15, 16 ನಿಟ್ಟೆ ಕ್ಯಾಂಪಸಲ್ಲಿ ಮಾಡ್ತಾ ಇದ್ದೇವೆ. ಈ ಕಾನ್ಕ್ಲೇವ್ ಜೊತೆಯಲ್ಲಿಯೇ ಅಡಿಕೆ, ತೆಂಗು ಮತ್ತು ಹಲಸಿನ ಮೌಲ್ಯವರ್ಧನ ವಸ್ತುಗಳನ್ನು ಪ್ರದರ್ಶನ ಸಹ ಮಾಡ್ತಾ ಇದ್ದೇವೆ. ಹಾಗೂ ಜನರಿಗೆ ಕೃಷಿ ಬಗ್ಗೆ ಆಸಕ್ತಿ ಬರಬೇಕು ಅಂತೇಳಿ ಬೇರೆ ಬೇರೆ ಕಾಂಪಿಟೇಷನ್ ಸಹ ಮಾಡ್ತಾ ಇದ್ದೇವೆ. ಈ ಅಗ್ರಿ ಬಿಸ್ನೆಸ್ ಐಡಿಯಾ ಕಾಂಪಿಟೇಷನ್ನು ಮತ್ತು ರಂಗೋಲಿ ಕಾಂಪಿಟೇಷನು, ರೋಪ್ ರನ್ ಕಾಂಪಿಟೇಷನ್, ಹೀಗೆ ಇದ್ರ ಬಗ್ಗೆ ಎಲ್ಲ ಮಾಡಿಕೊಂಡು ಜನರಿಗೆ ಈ ಭಾಗದ ಮೂರು ಬೆಳೆಗಳ ಬಗ್ಗೆ ಒಂದು ಮಾಹಿತಿ ಕೊಡುವಂಥದ್ದು, ಈ ಬೆಳೆಗಳ ಬಗ್ಗೆ ಸೈಂಟಿಫಿಕ್ ಕಲ್ಟಿವೇಷನ್ ಮಾಡುವಂಥದ್ದು, ಅವುಗಳನ್ನ ಮೌಲ್ಯವರ್ಧನೆ ಮಾಡುವಂಥದ್ದು ಮಾಡಿ ಅದನ್ನು ದೊಡ್ಡ ಮಾರ್ಕೆಟ್ ಮಾರಾಟ ಮಾಡುವಂಥ ಒಂದು ವ್ಯವಸ್ಥೆ ಬಗ್ಗೆ ಜನರಿಗೆ ಅರಿವು ಕೊಡಲಿಕ್ಕೆ ತಜ್ಞರಿಂದ ಮಾಹಿತಿ ಕೊಡ್ತಾ ಇದ್ದೇವೆ. ಇದರ ಜೊತೆಯಲ್ಲಿ ಇನ್ನೊಂದು ದೊಡ್ಡ ಇವೆಂಟ್ ಅಂತ ಹೇಳಿದರೆ, ನಮ್ಮಲ್ಲಿ ಈ ಹಲಸಿನ ಹಣ್ಣನ್ನು ಸಂಸ್ಕರಣೆ ಘಟಕ ಮಾಡಲಿಕ್ಕೆ ಸರ್ಕಾರದಿಂದ 5 ಕೋಟಿಯಷ್ಟು ಹಣ ಸ್ಯಾಂಕ್ಷನ್ ಆಗಿದೆ. ಈ ಬಿಲ್ಡಿಂಗ್ ಇದಲ್ಲಿ ಕಾಣ್ತಾ ಇದ್ದಲ್ಲಿ ನಿಮಗೆ, ಇದು ಹಲಸು ಸಂಸ್ಕರಣಾ ಘಟಕ. ಇದರ ಒಟ್ಟು ವೆಚ್ಚ 650 ಲಕ್ಷ. ಅದರಲ್ಲಿ 500 ಲಕ್ಷ ಗೌರ್ಮೆಂಟಿಂದ ಬಂದು, 150 ಲಕ್ಷ ನಮ್ಮ SPV, ನಮ್ಮ ಸುಫಲ ಫಾರ್ಮ್ ಪ್ರೊಡಕ್ಟ್ ಕಂಪನಿಯವರು ಹಾಕಿದ್ದಾರೆ. ಒಂದು 3 ಕೋಟಿಯಷ್ಟು ಮೆಷಿನ್ ಬಂದಿದೆ ಇಲ್ಲಿ ಆಲ್ರೆಡಿ ನಮ್ಗೆ ಕಾಣ್ತಾ ಇರ್ಬೋದು. 1 ಕೋಟಿಯಷ್ಟು ಬಿಲ್ಡಿಂಗ್ ಮಾಡಿದ್ದೇವೆ. ಇನ್ನು 1 ಕೋಟಿಯಷ್ಟು ರಾ ಮೆಟೀರಿಯಲ್ ಪರ್ಚೇಸ್ ಮಾಡ್ತಾ ಇದ್ದೇವೆ. ಈ ಒಂದು ವ್ಯವಸ್ಥೆಯ ಮೂಲಕ ಹಲಸನ್ನು ಮೌಲ್ಯವರ್ಧನೆ ಮಾಡಿ ದೇಶೀಯ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಾರಾಟ ಮಾಡುವಂಥ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೇವೆ. ನಾವು ಮಾಡುವಂಥ ಮುಖ್ಯ ಪ್ರಾಡಕ್ಟ್ ಏನಂತ ಹೇಳಿದ್ರೆ ಒಂದು ವಾಕಿಫ್ರೈ ಚಿಪ್ಸ್ ಅಂತ. ಇದು ವಿದೇಶದಲ್ಲಿ ತುಂಬ ಡಿಮಾಂಡ್ ಇದೆ ಇದಕ್ಕೆ. ಇನ್ನೊಂದು ಈ ಹಲಸಿನ ಹಣ್ಣಲ್ಲಿ 0 to 40 days ಇದೆಯಲ್ಲ, ಅದು ಎಳೆ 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 ಹಲಸು ಅಂತ ಹೇಳ್ತಾರೆ ಇದು.